ayurveda ದಲ್ಲಿ ಒಂದು ayurveda ದ್ದು ಏನು ಏಮ್ಸ್ ಅಂತ ನಾವು ನೋಡಿದಾಗ ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಮತ್ತು ಆತುರಸ್ಯ ರೋಗನದು. ಅಂದರೆ ಒಬ್ಬ ಮನುಷ್ಯನಿಗೆ ಅವನ ಆ ಆರೋಗ್ಯನ ಹೇಗೆ ಕಾಪಾಡಬೇಕು ಅಂತ ayurveda ಹೇಳುತ್ತೆ. ಹಾಗೆ ಕಾಯಿಲೆ ಬಂದಾಗ ಅದರಿಂದ ಹೇಗೆ ಪಾರಾಗೋದು, ಯಾವ ರೀತಿ ಚಿಕಿತ್ಸೆ ತಗೊಳ್ಳೋದು, ಇದ್ರ ಬಗ್ಗೆ ayurveda ಹೇಳುತ್ತೆ. ಸೊ ಮೊದಲನೇದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಅಂದರೆ ಪ್ರಿವೆಂಟಿವ್ ಆಗಿ ನಮ್ಮ ಆರೋಗ್ಯನ ನಾವು ಹೇಗೆ ಕಾಪಾಡೋದು ಅಂತ ನಮ್ಮ ಆಚಾರ್ಯರುಗಳು ನಮ್ಮ ದಿನಚರ್ಯಗಳಲ್ಲಾಗಲಿ ಋತುಚರ್ಯಗಳಲ್ಲಾಗಲಿ ಸಾಕಷ್ಟು ಮಟ್ಟಿಗೆ ಅದರಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅದರ ತಕ್ಕಂತೆ ಇವಾಗ ನಾವು ಋತುಚರ್ಯ ಅಂದರೆ ಸೀಸ್ನಲ್ ರೆಜಿಮೆನ್. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಹಬ್ಬ ಹರಿದಿನಗಳಲ್ಲಿ ನಾವು ತಗೊಳ್ಳುವಂಥ ಒಂದು ಆಹಾರ ನಿಮ್ಗೆ ಹೇಳಬೇಕು ಅಂದರೆ ರಾಮನವಮಿಯಲ್ಲಿ ನಾವು ಪಾನಕಗಳನ್ನು ತಗೊಳ್ತೀವಿ. ಅದೇ ರೀತಿಯಲ್ಲಿ ನಾವು ಈ ಒಂದು ನಮ್ಮ ಗಣೇಶ ಚತುರ್ಥಿಯಲ್ಲಿ ನಾವು ಬೇಸಿರ ಕಡುಬುಗಳನ್ನು ತಗೊಳ್ತೀವಿ. ಅಥವಾ ನಾವು ಹೀಗೆ ಅಂದ್ಕೊಳ್ಬೋದು, ನಾವು ಧನುರ್ಮಾಸ ಟೈಮಲ್ಲಿ ಒಂದು ಪೊಂಗಲ್ ತಗೊಳ್ತೀವಿ, ಆದರೆ ಅವಾಗ ಸಂಕ್ರಾಂತಿಯಲ್ಲಿ ಮಾಡೋ ಒಂದು ಸಿಹಿ ಪದಾರ್ಥಗಳನ್ನು ಅವ ಆ ಟೈಮಲ್ಲಿ ತಗೊಳ್ಳಲ್ಲ. ಆದರೆ ಸಂಕ್ರಾಂತಿಯಲ್ಲಿ ತಗೊಳ್ಳೋ ಎಳ್ಳು ಬೆಲ್ಲ ಆಗಿರ್ಬೋದು ಅಥವಾ ಡ್ರೈ ಫ್ರೂಟ್ ಉಂಡೆಗಳಾಗಿರ್ಬೋದು, ಇವೆಲ್ಲ ಕೂಡ ಆ ಒಂದು ಸೀಸನ್ನು ಅಥವಾ ಆ ಒಂದು ಋತುಗೆ ಬೇಕಾಗಿರುವ ಒಂದು ನಮ್ಮ ದೇಹಕ್ಕೆ ಬೇಕಾಗಿರುವ ಒಂದು ಆಹಾರ. ಸೊ ಈ ರೀತಿಯಲ್ಲಿ ನಮ್ಮ ಹಬ್ಬ ಹರಿದಿನಗಳು ಕೂಡ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಬೇಕು ಅಂತ ನಮ್ಮ ಆಚಾರ್ಯಗಳು ನಮ್ಮ ಹಬ್ಬದ ಒಂದು ಮೂಲಕ ನಾವು ಮಾಡೋ ಒಂದು ಆಚರಣೆಯ ಮೂಲಕ ನಮಗೆ ಸಾಕಷ್ಟು ಮಟ್ಟಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರವಾಗಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಬೇಕು ಅಂದಾಗ ಎರಡು ರೀತಿಯಲ್ಲಿ ನಾವು ಇದನ್ನು ನೋಡ್ಬೋದು. ಮೊದಲನೇದಾಗಿ ಆರೋಗ್ಯನ ಕಾಪಾಡುವಂಥ ಒಂದು ದೃಷ್ಟಿಕೋನದಲ್ಲಿ ನಮ್ಮ ಒಂದು ವರ್ಷ ಅಥವಾ ಒಂದು ಒಂದು ಟ್ವೆಲ್ ಮಂತ್ಸ್ ಅಂತ ನಾವು ಏನು ತೊಗೊಳ್ತೀವಿ ಅದನ್ನು ಎರಡು ರೀತಿಯಲ್ಲಿ ನಾವು ಡಿವೈಡ್ ಮಾಡ್ಕೊಳ್ಳೋದು. ಮೊದಲನೇದರಲ್ಲಿ ಸೂರ್ಯನ ಪ್ರಭಾವ ಹೆಚ್ಚಾಗಿರುತ್ತೆ, ಎರಡನೇದರಲ್ಲಿ ಚಂದ್ರನ ಪ್ರಭಾವ ಹೆಚ್ಚಾಗಿರುತ್ತೆ. ಸೂರ್ಯನ ಪ್ರಭಾವ ಹೆಚ್ಚಾಗ್ತಾ ಆಗ್ತಾ ದೇಹದಲ್ಲಿರ್ತಕ್ಕಂಥ ಶಕ್ತಿ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಚಂದ್ರನ ಒಂದು ಶಕ್ತಿ ಹೆಚ್ಚಾದಾಗ ದೇಹದಲ್ಲಿರ್ತಕ್ಕಂಥ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆ ಥರ ಒಂದು ನಾವು ನೋಡಿದಾಗ ನೀವು ನಿಮಗೂ ಅದು ಗಮನದಲ್ಲಿ ಬಂದಿರುತ್ತೆ. ಈ ಸೆಕೆ ಕಾಲದಲ್ಲಿ ಅಥವಾ ಗ್ರೀಷ್ಮ ಋತು ಸಮ್ಮರ್ ಸೀಸನ್ ಅಂತ ನಾವೇನು ಹೇಳ್ತೀವಿ, ಆವಾಗ ನಮಗೆ ಬಾಯಾರಿಕೆಗಳು ಹೆಚ್ಚಾಗಿರುತ್ತೆ, ಸುಸ್ತು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿರುತ್ತೆ. ಅದೇ ರೀತಿಯಲ್ಲಿ ನಮಗೆ ಈ ಶಿಶಿರ ಋತು ಅಥವಾ ಹೇಮಂತ ಋತು ಟೈಮಲ್ಲಿ ಅಂದರೆ ಸಂಕ್ರಾಂತಿಯ ಟೈಮಲ್ಲಿ ನಮ್ಮ ಎನರ್ಜಿ ಲೆವೆಲ್ಸು ಸಾಕಷ್ಟು ಮಟ್ಟಿಗೆ ಹೆಚ್ಚಾಗಿರುತ್ತೆ. ಹಾಗೆ ನಮ್ಮ ಅಗ್ನಿಬಲ ಕೂಡ ಹೆಚ್ಚಾಗಿರುತ್ತೆ. ಆ ಒಂದು ಕಾರಣದಿಂದ ನಾವು ಆ ಒಂದು ಸೀಸನಲ್ಲಿ ಬರ್ತಕ್ಕಂಥ ಹೊಸ ಕಾಳುಗಳಾಗಿರಲಿ ಅಥವಾ ಶುಗರ್ ಕೇನ್ ಆಗಿರಲಿ, ಅದರಿಂದ ಮಾಡ್ತಕ್ಕಂಥ ಸ್ವೀಟ್ಸ್ಗಳಾಗಿರಲಿ, ಇದನ್ನೆಲ್ಲ ಜೀರ್ಣಿಸ್ಕೊಳ್ಳೋ ಶಕ್ತಿ ಕೂಡ ಚೆನ್ನಾಗಿರುತ್ತೆ. ಅದೇ ಆಹಾರ ನಾವು ಯಾವುದೋ ಇವಾಗ ಏಪ್ರಿಲ್ ಮೇ ಅಥವಾ ಸಮ್ಮರ್ ಸೀಸನಲ್ಲಿ ತೊಗೊಳಕ್ಕೆ ನಾವು ಮಾಡ್ಕೋಬೋದಾ? ಅವಾಗ ನಮಗೆ ಕಾಯಿಲೆಗಳು ಕಾಣಿಸ್ಕೋಬೋದು ಅಥವಾ ಅದು ಜೀರ್ಣಿಸ್ಕೊಳ್ಳೋಕೆ ತೊಂದರೆ ಕಾಣಿಸ್ಕೊಳ್ಬೋದು. ಸೊ ನಮ್ಮ ಹಬ್ಬ ಹರಿದಿನಗಳು ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಒಂದು ಸಂದೇಶವನ್ನು ಕೊಡುತ್ತೆ. ಸೊ ಆ ರೀತಿಯಲ್ಲಿ ನಮ್ಮಲ್ಲಿ ಆರು ಋತುಗಳಿವೆ.
ಇದು ಯಾವ್ದ್ಯಾವುದು ಅಂದರೆ ಹೇಮಂತ, ಶಿಶಿರ, ವಸಂತ, ಗ್ರೀಷ್ಮ, ವರ್ಷ ಮತ್ತು ಶರದ್ ಋತುಗಳು. ಸೊ ನಾವು ಚಿಕ್ಕವರು ಇರುವಾಗಿಂದನೂ ನಮ್ಮಲ್ಲಿ ಬರೀ ನಾಲ್ಕು ಋತುಗಳಿಗೆ ಮಾತ್ರ ನಾವು ಹೇಳ್ತೀವಿ, ಸಮ್ಮರ್ ಸೀಸನ್, ವಿಂಟರ್, ಆಟಮ್ ಅನ್ನೋದು. ಆದರೆ ಆಯುರ್ವೇದದ ಪ್ರಕಾರ ನಮ್ಮಲ್ಲಿ ಆರು ಋತುಗಳಿದೆ. ಸೊ ಈ ರ ಆರು ಋತುಗಳಲ್ಲೂ ಕೂಡ ನಮ್ಮ ದೇಹ ದೇಹದ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು, ನಮ್ಮ ಒಂದು ವಾತಾವರಣದ ಪರಿಸ್ಥಿತಿಯನ್ನು ನೋಡಿಕೊಂಡು ದೇಹಕ್ಕೆ ಬೇಕಾಗಿರುವ ಬದಲಾವಣೆಗಳು ಕೂಡ ಅದೇ ರೀತಿ ಮಾಡೋದನ್ನು ನಮ್ಮ ಆಚಾರ್ಯಗಳು ನಮ್ಮನ್ನು ವಿಸ್ತಾರವಾಗಿ ಅದರಲ್ಲಿ ಹೇಳ್ತಾರೆ. ಸೊ ಈ ಒಂದು ಋತುವಿನಲ್ಲಿ ಅಥವಾ ಇವಾಗ ನಾವು ಮಾಡ್ತಾರ ಒಂದು ಯುಗಾದಿ ಪಚಡಿ ಅಥವಾ ಯುಗಾದಿ ಹಬ್ಬದ ದಿನ ಒಂದು ಸ್ಪೆಷಾಲಿಟಿಯನ್ನು ಒಂದು ಮಾಡ್ತಾ ಇದ್ದೀವಿ ಇವತ್ತು. ಸೊ ಈ ಒಂದು ಹಬ್ಬ ಬರೋದು ವಸಂತ ಋತುವಲ್ಲಿ. ವಸಂತ ಋತು ಅಂದರೆ ಸ್ಪ್ರಿಂಗ್ ಸೀಸನ್. ಸೊ ಇದ್ರದ್ದು ಬಗ್ಗೆ ಇನ್ನೂ ಮಾಹಿತಿಯನ್ನು ಡಾಕ್ಟರ್ ಧೃತಿ ಕೊಡ್ತಾರೆ ನಿಮಗೆ.
ನಮಸ್ಕಾರ. ಡಾಕ್ಟರ್ ಹೇಳ್ದಂಗೆ ವಸಂತ ಋತುವಿನಲ್ಲಿ ಯುಗಾದಿ ಹಬ್ಬನ ನಾವು ಆಚರಿಸೋದು. ಸೊ ನಾವಿವತ್ತು ಈ ಯುಗಾದಿ ಪಚಡಿನ ಅದನ್ನು ತಲೇಲಿಟ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ವಸಂತ ಋತು ಏನೇನು ಆಹಾರ ತಿನ್ನಬೇಕು, ಆವಾಗ ಆ ಟೈಮಲ್ಲಿ ವೆದರ್ ಹೇಗಿರುತ್ತೆ ಎಲ್ಲದನ್ನೂ ನಾನು ನಿಮಗೆ ಇವಾಗ ಹೇಳ್ತೀನಿ. ಸೊ ಮೇನಾಗಿ ವಸಂತ ಋತುವಿನಲ್ಲಿ ನೀವು ಕಂಡ ಹಾಗೆ ಎಲ್ಲ ಎಲೆಗಳಿರ್ಬೋದು, ಹೂಗಳಿರ್ಬೋದು, ಎಲ್ಲ ಕಡೆ ಚಿಗುರಿರುತ್ತೆ, ಹಣ್ಣುಗಳು ಚೆನ್ನಾಗಿ ಬೆಳೆದಿರುತ್ತವೆ, ಎಲ್ಲ ಕಡೆ ಗಿಡ ಮರ ಎಲ್ಲ ತುಂಬ ಹಸಿರು ಹಸಿರಾಗಿರುತ್ತೆ, ವಾತಾವರಣ ತುಂಬಾ ಪ್ಲೆಸೆಂಟ್, ತುಂಬಾ ಚೆನ್ನಾಗಿರುತ್ತೆ, ಮನಸ್ಸಿಗೆ ಸಂತೋಷ ಆನಂದ ಕೊಡುತ್ತೆ. ಅದೇ ತರಹ ಆಹಾರನೂ ನಾವು ಸೇವನೆ ಮಾಡಬೇಕಾಗಿದೆ. ಸೊ ಶಿಶಿರ ಋತುವಿನಲ್ಲಿ ಕಫ ಏನಿದೆ ಚಯ ಆಗಿರುತ್ತೆ, ಅಂದರೆ ಬಾಡಿನಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅಕ್ಯುಮ್ಯುಲೇಟ್ ಆಗಿರುತ್ತೆ. ಆ ಆ ಕಫ ವಸಂತ ಋತುವಿನಲ್ಲಿ ಒಂದ್ಸತಿ ಸೂರ್ಯನ ಕಿರಣಗಳು ಬಿದ್ದಿದ ತಕ್ಷಣ ದೇಹದ ಮೇಲೆ ಆ ಕಫ ವಿಲಯನ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಋತುವಿನಲ್ಲಿ ಕಫ ರಿಲೇಟೆಡ್ ಅಂತಹ ಕಫ ರಿಲೇಟೆಡ್ ಡಿಸಾರ್ಡರ್ಸ್ ಏನಿದೆ ತುಂಬ ಜಾಸ್ತಿ ಕಂಡು ಬರುತ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ ಇನ್ಫೆಕ್ಷನ್ಸ್ ಇರ್ಬೋದು, ಬೇಗ ಇನ್ಫೆಕ್ಷನ್ಸ್ ಬಾಡಿಗೆ ತುಂಬ ಬೇಗ ಆಗುತ್ತೆ, ಇಲ್ಲ ಸ್ಕಿನ್ ಡಿಸಾರ್ಡರ್ಸ್ ಇರ್ಬೋದು. ಸೊ ಹಾಗಾಗಿನೇ ನಾವು ಬೇವಿನ ಎಲೆಗಳನ್ನ ತುಂಬ ಬಳಸ್ತೀವಿ ಈ ವಸಂತ ಋತುವಿನಲ್ಲಿ, ಸೊ that infections ಕಮ್ಮಿ ಆಗುತ್ತೆ, ಸ್ಕಿನ್ ಡಿಸಾರ್ಡರ್ಸ್ ಕಮ್ಮಿ ಆಗುತ್ತೆ ಅಂತ. ಸೊ ಕಫನ ಬಾಡಿಯಿಂದ ತೆಗಿಯೋಕ್ಕೋಸ್ಕರ ಅದನ್ನು ತಲೆಯಲ್ಲಿಟ್ಕೊಂಡು ನಾವು ಅದಕ್ಕೆ ಬೇಕಾಗಿರುವಂಥ ಆಹಾರಗಳನ್ನ ಫಾಲೋ ಮಾಡ್ತೀವಿ. ಒಂದು ಬೆಲ್ಲ ಇರ್ಬೋದು, ಇಲ್ಲ ಬೇವಿರ್ಬೋದು, ಎಲ್ಲ ಕಫನ ಕಮ್ಮಿ ಮಾಡುವಂಥದ್ದು. ಇದೊಂದೇ ಅಲ್ಲದೆ ಕಫ ವಿಲಯನ ಆಗೋದ್ರಿಂದ ನಮ್ಮ ದೇಹದಲ್ಲಿ ಡೈಜೆಸ್ಟಿವ್ ಫೈರ್ ಕೂಡ ಕಮ್ಮಿ ಆಗಿರುತ್ತೆ. ಸೊ ಜೀರ್ಣಶಕ್ತಿ ಕೂಡ ಕಮ್ಮಿ ಆಗಿರುತ್ತೆ. ಏನೇ ಆಹಾರ ತುಂಬ ಹೆವಿ ಇರೋವಂಥ ಫುಡ್ ತಿಂದರೆ ಅದನ್ನು ಜೀರ್ಣಿಸ್ಕೊಳ್ಳೋ ಶಕ್ತಿ ನಮ್ಮ ದೇಹದಲ್ಲಿ ಇರಲ್ಲ. ಸೊ ಅದನ್ನು ತಲೆಯಲ್ಲಿಟ್ಕೊಂಡು ಎಲ್ಲ ತರಹದ ಆಹಾರಗಳನ್ನ ಸೇವನೆ ಮಾಡಬೇಕು. ಸೊ ಅದರ ಅದರಿಂದ ಆಗೋ ಒಂದು ಪದಾರ್ಥಗಳನ್ನ ಬಳಸಿ ನಾವು ಏನು ಇವತ್ತು ಮಾಡ್ತಾ ಇದ್ದೀವಲ್ಲ ಯುಗಾದಿ ಪಚಡಿ, ಎಲ್ಲ ಕಫನ ಕಮ್ಮಿ ಮಾಡೋಕ್ಕೆ, ನಮ್ಮ ಡೈಜೆಸ್ಟಿವ್ ಕೆಪಾಸಿಟಿನ ಜಾಸ್ತಿ ಮಾಡೋದಕ್ಕೆ, ನಮ್ಮ ಬಾಡಿನಲ್ಲಿ ವಾಯುನ ಬ್ಯಾಲೆನ್ಸ್ ಮಾಡೋದಕ್ಕೆ ಎಲ್ಲದನ್ನೂ ತಲೇಲಿಟ್ಕೊಂಡು ಯುಗಾದಿ ಪಚಡಿನ ಮಾಡ್ತಾಯಿದ್ದೀವಿ.
ಸೊ ಇವಾಗ ಡಾಕ್ಟರ್ ಹೇಳಿದ ಥರ ಈ ಯುಗಾದಿ ಪ ಪಚಡಿ ಅನ್ನೋದು ಏನು ಹೇಳ್ತೀವಲ್ಲ ನಾವು, ಇದು ತುಂಬ ರುಚಿಕರವಾಗಿರೋದು. ಆಯುರ್ವೇದದಲ್ಲಿ ನಾವು ಆರು ರಸಗಳಿವೆ: ಮಧುರ, ಆಮ್ಲ, ಲವಣ, ಕಟು, ತಿಕ್ತ ಮತ್ತು ಕಷಾಯ. ಈ ಆರು ರಸಗಳು ನಮ್ಮ ದೇಹದ ಒಂದು ಬೆಳವಣಿಗೆಗೆ ತುಂಬ ಅಗತ್ಯವಾಗಿರೋದು. ಮಧುರ ಅಂದರೆ ಸಿಹಿಯಾಗಿರೋದು. ಯಾವ ಥರದ್ದು? ಇವಾಗ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವೆಲ್ಲ ಕೂಡ ನ್ಯಾಚುರಲ್ ಆಗಿ ಸ್ವೀಟ್ ಆಗಿರ್ತಕ್ಕಂಥದ್ದು. ಸೊ ಮಧುರ. ನೆಕ್ಸ್ಟ್ ಬರೋದು ಆಮ್ಲ. ಆಮ್ಲ ಅಂದರೆ ಸ್ವಲ್ಪ ಹುಳಿ ಹುಳಿಯಾಗಿರೋದು. ಇವಾಗ ನಿಂಬೆಹಣ್ಣು ತೊಗೊಬೋದು ಅಥವಾ ನೆಲ್ಲಿಕಾಯಿ ತೊಗೊಳ್ಬೋದು. ಲವಣ ಅಂದರೆ ಉಪ್ಪು. ಇವಾಗ ಉಪ್ಪಿನ ಒಂದು ಕ್ವಾಲಿಟಿ ಹೇಗಿದೆ ಅಂದರೆ ಅದು ಆಹಾರದಲ್ಲಿ ತುಂಬ ಜಾಸ್ತಿ ಇರಂಗೂ ಇಲ್ಲ, ತುಂಬ ಕಡಿಮೆ ಇರೋದಂಗೂ ಇಲ್ಲ. ಅದು ರುಚಿ ಕೊಡುತ್ತೆ ಆಹಾರಕ್ಕೆ. ಸೊ ಅದರದ್ದು ಕೂಡ ಗುಣಧರ್ಮಗಳು ತುಂಬ ಚೆನ್ನಾಗಿವೆ. ಅದ್ರ ಜೊತೆಗೆ ಬರ್ತಕ್ಕಂಥದ್ದು ನೆಕ್ಸ್ಟು ಕಟು, ಅಂದರೆ ಖಾರ ಖಾರವಾಗಿರೋದು. ಸೊ ಇದು ಕೂಡ ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ ಇವಾಗ ಮೆಣಸಾಗಿರ್ಬೋದು ಅಥವಾ ಶುಂಠಿ ಆಗಿರ್ಬೋದು, ಇವೆಲ್ಲ ಕೂಡ ಆ ಪಂಜೆಂಟ್ ಅಥವಾ ಕಟು ರಸ ಇರ್ತಕ್ಕಂಥ ಆಹಾರ. ಸೊ ತಿಕ್ತ ಅಥವಾ ಕಹಿಯಾಗಿರೋದು. ಸೊ ಈ ಯುಗಾದಿ ಹಬ್ಬದಲ್ಲಿ ನಾವು ಸೆಲೆಬ್ರೇಟ್ ಮಾಡೋದು ಬೇವಿಂದ ಒಂದು ಬೇವು ಮತ್ತು ಬೆಲ್ಲನ ಮಿಶ್ರಣ ಮಾಡಿ ಅದನ್ನು ತಗೊಳ್ತೀವಿ. ಸೊ ಬೇವು ಈ ತಿಕ್ತ ರಸವನ್ನು ಇಂಡಿಕೇಟ್ ಮಾಡುತ್ತೆ. ಹಾಗೆ ಕಷಾಯ. ಕಷಾಯ ಅಂದರೆ ಒಗರವಾಗಿರೋದು. ಸೊ ಇದು ನಾವು ತುಂಬ ಹೆಚ್ಚಾಗೂ ತೊಗೊಳಕ್ಕಾಗಲ್ಲ, ಆದರೆ ಇದು ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ನೇರಳೆ ಹಣ್ಣು, ಇದು ಕೂಡ ಕಷಾಯ ರಸದಲ್ಲಿ ಇರ್ತಕ್ಕಂಥದ್ದು. ಸೊ ಇವತ್ತು ನಾವು ಆ ಒಂದು ರೀತಿಯಲ್ಲಿ ಯುಗಾದಿ ಪಚಡಿಯನ್ನು ಮಾಡ್ತೀವಿ. ಸೊ ಮೊದಲನೇದಾಗಿ ನಾವು ಇದಕ್ಕೆ ಯಾವ ಇಂಗ್ರೀಡಿಯೆಂಟ್ ಹಾಕ್ತೀವಿ ಅಂತ ಡಾಕ್ಟರ್ ಹೇಳ್ತಾರೆ. ಯುಗಾದಿ ಪಚಡಿ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಹುಣಸೆ ಹಣ್ಣು, ಬೆಲ್ಲ, ತುರ್ದಿರ ಮಾವಿನಕಾಯಿ, ಬೇವಿನ ಎಲೆ ಹಾಗೆ ಹೂವು, ಕರಿಮೆಣಸು ಹಾಗೆ ಸೈಂಧವ ಲವಣ.
ಮೊದಲನೇದಾಗಿ ಬರುವಂತಹ ಇಂಗ್ರೀಡಿಯೆಂಟ್ ಬಂದು ಹುಣಸೆ ಹಣ್ಣು, ಅಂದರೆ ಟ್ಯಾಮರಿಂಡ್. ಸೊ ಡಾಕ್ಟರ್ ಹೇಳ್ದಾಗಲೇ ಹೇಳ್ದಾಗೆ ಟ್ಯಾಮರಿಂಡು ಬಂದು ಸವರ್ ಅಂದರೆ ಆಮ್ಲ, ಆಮ್ಲತೆ ಜಾಸ್ತಿ ಇರುವಂತಹ ಒಂದು ಪದಾರ್ಥ. ಸೊ ಟ್ಯಾಮರಿಂಡು ಆಮ್ಲತೆ ಜಾಸ್ತಿ ಇರೋದ್ರಿಂದಾಗಿ ಅದು ಕಫನ ಬಾಡಿನಲ್ಲಿ ಕಮ್ಮಿ ಮಾಡುತ್ತೆ. ಕಫನೂ ಕಮ್ಮಿ ಮಾಡಿ ಅಗ್ನಿ ಅಂದರೆ ನಮ್ಮ ಡೈಜೆಸ್ಟಿವ್ ಫೈರ್ನು ಜಾಸ್ತಿ ಮಾಡುತ್ತೆ. ಸೊ ಟೇಸ್ಟ್ ಪರ್ಸೆಪ್ಷನ್ನು ಜಾಸ್ತಿ ಮಾಡುತ್ತೆ, ಮತ್ತು ಕಫ ರಿಲೇಟೆಡ್ ಡಿಸಾರ್ಡರ್ಸ್ನ ಕಮ್ಮಿ ಮಾಡಿ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಕರೆಕ್ಟ್ ಪ್ರಮಾಣದಲ್ಲಿ ಇದನ್ನು ಸೇವನೆ ಮಾಡಬೇಕು, ಇಲ್ಲ ಅಂದರೆ ಪಿತ್ತ ಜಾಸ್ತಿ ಆಗುವಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಸೊ ಇದು ನಮ್ಮ ಮೊದಲನೇ ಇಂಗ್ರೀಡಿಯೆಂಟ್. ಸೊ ನಾವಿಲ್ಲಿ ಆಲ್ರೆಡಿ ಹುಣಸೆ ಹಣ್ಣನ್ನು ನೀರಲ್ಲಿ ಸೋಕ್ ಮಾಡಿ ಅದನ್ನು ಅದರದ್ದು ಪಲ್ಪ್, ಹುಣಸೆ ಹಣ್ಣಿನ ರಸನ ತೆಗೆದು ರೆಡಿ ಇಟ್ಕೊಂಡಿದ್ದೀವಿ.
ಎರಡನೇ ಇಂಗ್ರೀಡಿಯೆಂಟ್ ಯುಗಾದಿ ಪಚಡಿಯಲ್ಲಿ ಬಂದು ಡಾಕ್ಟರ್ ಹೇಳ್ತಾರೆ.
ಇವಾಗ ಎರಡನೇದು ಬರೋದು ಎಲ್ಲರಿಗೂ ತುಂಬ ಇಷ್ಟವಾಗಿರೋದು ಬೆಲ್ಲ. ಇವಾಗ ಇತ್ತೀಚೆಗೆ ಬೆಲ್ಲವನ್ನು ನಾವು ತುಂಬ ಸಾಮಾನ್ಯವಾಗಿ ಸಕ್ಕರೆ ಬದಲು ಅದನ್ನು ಉಪಯೋಗಿಸ್ತೀವಿ. ಇವಾಗ ಇತ್ತೀಚಿನ ದಿನಗಳಲ್ಲಿ ಬೆಲ್ಲದ ಬಗ್ಗೆ ಅದರದ ಮಹಿಮೆ ಅಥವಾ ಅದನ್ನ ಯಾತಕ್ಕೆ ದೇಹಕ್ಕೆ ಒಳ್ಳೆಯದು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಜೊತೆಗೆ ಇವಾಗ ಪುರಾಣ ಗುಡ ಅಂದರೆ ತುಂಬ ಒಂದು ಅಟ್ಲೀಸ್ಟ್ ಒಂದು ವರ್ಷ ಹಳೇದಾಗಿರೋ ಒಂದು ಬೆಲ್ಲನ ನಾವು ಉಪಯೋಗಿಸ್ಬೇಕು. ತುಂಬ ನವವಾಗಿರೋದು ಅಥವಾ ಹೊಸದಾಗಿ ಬಂದಿರೋ ಬೆಲ್ಲನ ಜಾಸ್ತಿ ಉಪಯೋಗಿಸ್ಕೋಬಾರ್ದು. ಯಾಕಂದರೆ ಇದು ದೇಹದಲ್ಲಿರ್ತಕ್ಕಂಥ ಕಫವನ್ನು ಹೆಚ್ಚು ಮಾಡುತ್ತೆ. ಸೊ ಆ ಒಂದು ಕಾರಣದಿಂದ ಇದನ್ನು ನಾವು ಹಳೇ ಬೆಲ್ಲವನ್ನು ಉಪಯೋಗಿಸ್ಕೋಬೇಕು. ಸೊ ಬೆಲ್ಲದ ಒಂದು ತುಂಬ ಹೆಚ್ಚಾಗಿ ತೊಗೊಳ್ತಾ ಇದ್ದರೆ ಅಥವಾ ಮಕ್ಕಳಲ್ಲಿ ಅದನ್ನು ಹೆಚ್ಚಾಗಿ ತೊಗೊಂಡ್ರೆ ಅದು ಹೊಟ್ಟೆನಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು, ಜೀರ್ಣಿಸ್ಕೊಳ್ಳೋಕ್ಕೆ ಇದು ಬೇರೆ ಥರ ತೊಂದರೆಗಳು ಕಾಣಿಸ್ಕೊಳ್ಬೋದು, ಅಥವಾ ಅಲ್ಲಿ ಹುಳಗಳು ಶುರು ಆಗೋದು, ಹೊಟ್ಟೆಯಲ್ಲಿ ಕಾಣಿಸ್ಕೊಳ್ಳೋದು, ಒಂದು ಕ್ರಿಮಿಗಳು ಅದೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ಬೋದು ಆ ಒಂದು ಕಾರಣಕ್ಕೆ. ಅದೇ ರೀತಿಯಲ್ಲಿ ಸ್ಕಿನ್ ಪ್ರಾಬ್ಲಮ್ಸ್ಗಳು ಕೂಡ ತುಂಬ ಹೇ ಆಗತ್ತೆ. ಸೊ ಆದಷ್ಟು ಬೆಲ್ಲವನ್ನು ತುಂಬ ಹೆಚ್ಚಾಗಿ ತಗೋಬಾರ್ದು. ಬೆಲ್ಲ ನಮ್ಮ ಆಯುರ್ವೇದದ ಔಷಧಿಗಳಲ್ಲಿ ನಾವು ಸಾಕಷ್ಟು ಮಟ್ಟಿಗೆ ನಮ್ಮ ಲೇಹಗಳಲ್ಲಾಗಲಿ, ಆಸವಾರಿಷ್ಟ ಸಿರಪ್ಗಳಲ್ಲಾಗಲಿ ಅದನ್ನು ಉಪಯೋಗಿಸ್ತೀವಿ. ಅದು ಒಂದು ಪ್ರಿಸರ್ವೇಟಿವ್ ಆಗು ಕೂಡ ಕೆಲಸ ಮಾಡುತ್ತೆ, ಹಾಗೆ ಸ್ವಲ್ಪ ಮಟ್ಟಿಗೆ ರುಚಿಯನ್ನು ತರಿಸತ್ತೆ. ಸ್ವಲ್ಪ ನಮ್ಮ ಔಷಧಿಗಳು ಕೆಲವು ಕೆಲವು ಬಾರಿ ಕಹಿಯಾಗಿರ್ತಕ್ಕಂಥ ಔಷಧಿಗಳಿಗೆ ಸ್ವಲ್ಪ ಸಿಹಿಯನ್ನು ತರಬೇಕು ಅಂದಾಗ ನಾವು ಬೆಲ್ಲನ ಉಪಯೋಗಿಸ್ತೀವಿ. ಸೊ ಆ ರೀತಿಯಲ್ಲಿ ಈ ಬೆಲ್ಲ ಯುಗಾದಿಯಲ್ಲಿ ನಾವು ಏನು ಈ ಒಂದು ಮಿಶ್ರಣದ ಬಗ್ಗೆ ಹೇಳ್ತಾ ಇದ್ವೋ, ಈ ಬೆಲ್ಲ ಒಂದು ಮೆಂಟಲ್ ಆಸ್ಪೆಕ್ಟಾಗಿ ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ ದೇ ನಮಗೆ ಖುಷಿಯನ್ನು ಕೊಡ್ತಕ್ಕಂಥದ್ದು ಬೆಲ್ಲ, ಹಾಗೆ ದುಃಖವನ್ನು ಕೊಡ್ತಕ್ಕಂಥದ್ದು ಅಥವಾ ಬೇವು ಬೇವಿನ ಎಲೆಗಳಾಗಲಿ ಅಥವಾ ಅದ್ರ ಹೂವಂದಾಗಲಿ ಅದ್ರದ್ದು ಒಂದು ಸಿಗ್ನಿಫಿಕೆನ್ಸ್ ಏನು ಅಂದರೆ ಅದು ದಿಕ್ಕು ದುಃಖವನ್ನು ಕೊಡುತ್ತೆ, ಬೆಲ್ಲ ಏನಿದೆ ಅದು ಸುಖವನ್ನು ಕೊಡುತ್ತೆ. ಆ ಒಂದು ಕಾರಣದಿಂದ ನಾವು ಎರಡನ್ನೂ ಕೂಡ ನಮ್ಮ ಜೀವನದಲ್ಲಿ ಮಿಶ್ರಣ ಮಾಡಿ ನಾವು ಅದನ್ನು ತಗೋಬೇಕು. ಒಂದ್ರದ್ದು ಸುಖ ಗೊತ್ತಾಗಬೇಕು ಅಂದರೆ ದುಃಖವನ್ನು ಸ್ವಲ್ಪ ಮಟ್ಟಿಗೆ ಅನುಭವಿಸಿದ ಮೇಲೆ ಸುಖವನ್ನು ಗೊತ್ತಾಗತ್ತೆ ಅನ್ನೋ ಒಂದು ಕಾರಣಕ್ಕೆ ಇದನ್ನು ನಾವು ಸಿಗ್ನಿಫಿಕೆಂಟಾಗಿ ಯುಗಾದಿಯಲ್ಲಿ ಉಪಯೋಗಿಸ್ತೀವಿ. ಸೊ ಬೆಲ್ಲ ನಮ್ಮ ಎರಡನೇ ಇಂಗ್ರೀಡಿಯೆಂಟ್. ಸೊ ಬೆಲ್ಲವನ್ನು ನಾವು ಇದನ್ನು ಹಾಕ್ತಾ ಇದ್ದೀವಿ. ಅವಾಗ ಡಾಕ್ಟರ್ ಹೇಳಿದ ಥರ ಇದು ಹುಣಸೆ ಹಣ್ಣಿನ ರಸ ಏನು ಕಿವುಚ್ಕೊಂಡು ತೆಗ್ದಿದ್ರೆ ಅದು ರಸ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀವಿ. ಸೊ ಮೂರನೇ ಇಂಗ್ರೀಡಿಯೆಂಟು ಡಾಕ್ಟರ್ ಹೇಳ್ತಾರೆ.
ಯುಗಾದಿ ಪಚಡಿಯ ಮೂರನೇ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ರಾ ಮ್ಯಾಂಗೋಸ್, ಮಾವಿನಕಾಯಿ. ಸೊ ಆಲ್ರೆಡಿ ನಾವಿಲ್ಲಿ ಮಾವಿನಕಾಯಿನ ತುರಿದು ಇದರಲ್ಲಿ ಇಟ್ಕೊಂಡಿದ್ದೀವಿ. ಏನಕ್ಕೆ ಮಾವಿನಕಾಯಿ ಅಂತಂದರೆ, ಮಾವಿನಕಾಯಿ ಬಂದು ಅದರಲ್ಲಿ ಕಷಾಯ ರಸ ಜಾಸ್ತಿ ಇದೆ, ಮಧುರಾನೂ ಇರುತ್ತೆ, ಅಂದರೆ ಸ್ವೀಟು ಇರುತ್ತೆ, ಅರೆ ಸ್ವಲ್ಪ ಕಷಾಯ ರಸನೂ, ಒಗಚು ಒಗಚು ಅಂತ ಹೇಳ್ತಾರಲ್ಲ, ಕಷಾಯ ರಸನೂ ಜಾಸ್ತಿ ಇರುತ್ತೆ. ಸೊ ಮೇನ್ಲಿ ಇದನ್ನು ಏನಕ್ಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದು ಬಾಡಿನಲ್ಲಿ ಇರುವಂತಹ ಕಫನ ತುಂಬಾ ಕಮ್ಮಿ ಮಾಡುತ್ತೆ, ತುಂಬಾ ಬ್ಯಾಲೆನ್ಸ್ಡ್ ಆಗಿ ಇಡುತ್ತೆ. ಅದು ಅಲ್ಲದೆ ಡೈಜೆಸ್ಟಿವ್ ಕೆಪಾಸಿಟಿನ ಜಾಸ್ತಿ ಮಾಡುತ್ತೆ, ನಮ್ಮ ಟೇಸ್ಟ್ ಪರ್ಸೆಪ್ಷನ್ಸ್ನ ಜಾಸ್ತಿ ಮಾಡುತ್ತೆ, ಟೇಸ್ಟ್ ಬಡ್ಸ್ನ ಜಾಸ್ತಿ ಮಾಡುತ್ತೆ.
ಕಫ ರಿಲೇಟೆಡ್ ಎಲ್ಲ ಡಿಸಾರ್ಡರ್ಸ್ನ ಕಮ್ಮಿ ಮಾಡುತ್ತೆ. ವರ್ಣ ಅಂದರೆ ನಮ್ಮ ಕಾಂಪ್ಲೆಕ್ಷನ್, ಬಾಡಿಯ ಕಾಂಪ್ಲೆಕ್ಷನ್ ಕೂಡ ಇದನ್ನು ತಿನ್ನೋದ್ರಿಂದ ಜಾಸ್ತಿ ಆಗುತ್ತೆ. ಸೊ ಅದರಿಂದ ರಾ ಮ್ಯಾಂಗೋ ಅಥವಾ ಮಾವಿನಕಾಯಿನ ನಾವು ಮೂರನೇ ಇಂಗ್ರೀಡಿಯೆಂಟಾಗಿ ಯುಗಾದಿ ಪಚಡಿಯಲ್ಲಿ ಬಳಸ್ತಾ ಇದ್ದೀವಿ. ಅದು ಅಲ್ಲದೆ ಮಾವಿನಕಾಯಿ ಒಂದು ಇಮೋಷನ್, ಭಾವನೆನ ರೆಪ್ರೆಸೆಂಟ್ ಮಾಡುತ್ತೆ. ಅದು ಒಂದು ಆಶ್ಚರ್ಯ, ಸರ್ಪ್ರೈಸ್ ಅಂತ. ಸೊ ಈಗ ನಾನಿವಾಗ ತುರಿದಿಟ್ಟಿರೋ ಮಾವಿನಕಾಯಿನ ಇದಕ್ಕೆ ಹಾಕ್ತಿದ್ದೀನಿ. ಈಗ ಯುಗಾದಿ ಪಚಡಿಯ ನಾಲ್ಕನೇ ಇಂಗ್ರೀಡಿಯೆಂಟ್ ಬಂದು ಬೇವಿನ ಎಲೆ ಅಥವಾ ಬೇವಿನ ಹೂವು. ಅದನ್ನು ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇವಾಗ ಬೇವಿನ ಎಲೆ ಹಾಗೆ ಬೇವಿಂದ ಹೂವು, ಬೇವು ನಮ್ಮ ಒಂದು ಆರೋಗ್ಯವನ್ನು ಕಾಪಾಡೋ ಒಂದು ಒಳ್ಳೆಯ ಒಂದು ತುಂಬ ಒಳ್ಳೆಯ ಔಷಧಿ ವೃಕ್ಷ. ನಾವು ಅದನ್ನು ಹಲ ಅನೇಕವಾದ ಕಾಯಿಲೆಗಳಿಗೆ ಅದನ್ನು ಉಪಯೋಗಿಸ್ತೀವಿ. ಸೊ ಬೇವು ಎಸ್ಪೆಷಲಿ ನಾವು ಯುಗಾದಿಲಿ ನೀವು ನೋಡಿರ್ಬೋದು, ಮನೇಲಲ್ಲೂ ಕೂಡ ಒಂದು ಅದನ್ನು ತಿಂತೀವಿ. ಬೇವು ಬೆಲ್ಲನ ಮಿಕ್ಸ್ ಮಾಡಿ ಅದನ್ನು ಉಂಡೆಗಳು ಮಾಡಿ ಮುಖನೆಲ್ಲ ನಾವು ವಿಂಗಡಿಸ್ಕೊಂಡು ಸಿ ಹೆಂಗೋ ಅದನ್ನು ತಿನ್ಬಿಡ್ತೀವಿ. ಜೊತೆಗೆ ಇದನ್ನು ಸ್ನಾನದಲ್ಲೂ ನಾವು ಅದನ್ನು ಉಪಯೋಗಿಸ್ತೀವಿ. ಸೊ ಬೇವಿನ ಒಂದು ಗುಣಧರ್ಮ ನಿಮಗೆ ಹೇಳಬೇಕು ಅಂದಾಗ ನಿಮ್ಗೆಲ್ರಿಗೂ ಗೊತ್ತಿದೆ, ಅದು ಬಾಯಿಗೆ ಇಟ್ಟಿದ ತಕ್ಷಣವೇ ಕಹಿಯಾಗಿರುತ್ತೆ. ಆದರೆ ಸ್ಕಿನ್ನಿಗೆ ಇದು ಒಂದು ಒಳ್ಳೆ ಎಲ್ಲ ಕ್ರಿಮಿ ನಾಶಕವಾಗಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಆ ಒಂದು ಕಾರಣದಲ್ಲಿ ಕಾರಣದಿಂದ ಕೆಲವು ಸ್ಕಿನ್ ಪ್ರಾಬ್ಲಮ್ಸು ತುಂಬ ವರ್ಷಗಳಿಂದ ಆ್ಯಪ್ಸಸ್ಗಳಾಗಿರ್ಬೋದು ಅಥವಾ ಆ ಕ್ರಿಮಿಗಳಿಂದ ಅದು ತೊಂದರೆಗಳು ಕಾಣಿಸ್ಕೊಳ್ಬೋದು. ಅಂಥದ್ದಿರುವಾಗ ಈ ಬೇವಿನ ಒಂದು ಎಲೆಯ ಒಂದು ಮಿಶ್ರಣ ಮಾಡಿಕೊಂಡು ಅದನ್ನು ಅರ್ಶಿಣದ ಜೊತೆ ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ನಿಮ್ಮ ಸ್ನಾನದ ನೀರಿಗೆ ಹಾಕ್ಕೊಂಡು ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಒಂದು ಚರ್ಮದ ಕಾಂತಿ ಕೂಡ ಹೆಚ್ಚಾಗತ್ತೆ. ಜೊತೆಗೆ ಈ ಥರ ಸ್ಕಿನ್ ಪ್ರಾಬ್ಲಮ್ಸ್ ಇರೋದು ಕೂಡ ಒಂದು ರೀತಿಯಲ್ಲಿ ಕಡಿಮೆ ಆಗುತ್ತೆ. ಇದು ಒಂದಾದರೆ, ಎರಡನೇದು ಇದನ್ನು ನಾವು ಉಪಯೋಗಿಸಿದ ಹೊಟ್ಟೆಗೆ ಯಾವೊಂದು ತೊಂದರೆಗಳಲ್ಲಿ ತಗೊಳ್ಬೋದು. ಎಲ್ಲ ರೀತಿಯಲ್ಲಿ ಎಲ್ಲಿ ಇನ್ಫ್ಲಮೇಷನ್ ಅನ್ನೋದು ಒಂದು ಸೋಂಕು ಸೋಂಕಿನ ಒಂದು ತೊಂದರೆ ಇದೆ ಅಂತ ಅಂದ್ಕೊಳ್ಳಿ, ಅಥವಾ ಇನ್ಫ್ಲಮೇಷನ್ ದೇಹದಲ್ಲಿ ಒಂದು ರೀತಿಯಲ್ಲಿ ಒಂದು ಟಿಶ್ಯೂ ಡ್ಯಾಮೇಜ್ ಆಗಿದೆ, ಸೊ ಅಲ್ಲಿ ಒಂದು ರಿಪೇರಿ ಆಗಬೇಕು, ಆ ಒಂದು ಸಮಯದಲ್ಲಿ ನಾವು ಬೇವನ್ನು ಉಪಯೋಗಿಸ್ತೀವಿ. ಹಾಗೆ ಎಲ್ರಿಗೂ ಗೊತ್ತಿರೋ ಥರ ಬೇವು ನಾವು ಹಳೆ ಕಾಲದಲ್ಲಿ ಅದನ್ನು ದಂತ ಮಂಜನಕ್ಕೆ ನಾವು ಉಪಯೋಗಿಸ್ತಾ ಇದ್ವಿ. ಸೊ ಅದು ಕೂಡ ಹೇಳುತ್ತೆ ಅದು ಯಾವ ರೀತಿಯಲ್ಲಿ ಕ್ರಿಮಿನಾಶಕವಾಗಿ ಕೆಲಸ ಮಾಡುತ್ತೆ ಅಂತ. ನಾವು ಈ ಒಂದು ಹಬ್ಬದ ಸಮಯದಲ್ಲಿ ನಾವು ಒಂದು ಶ್ಲೋಕ ಕೂಡ ಹೇಳ್ತೀವಿ. ನಾವು ಬೇವನ್ನು ಉಪಯೋಗಿಸುವಾಗ ನಾವು ಹೇಳ್ತೀವಿ, ಶತಾಯು ವಜ್ರದೇಹಾಯ ಸರ್ವ ಸಂಪನ್ಕರಾಯಶ ಸರ್ವ ಅರಿಷ್ಟ ವಿನಾಶಾಯ ನಿಂಬಕಂ ದಳ ಭಕ್ಷಣಂ ಅಂತ. ಅಂದರೆ ನಮ್ಮ ಒಂದು ದೇಹದ ಶತಾಯು ವಜ್ರದೇಹಾಯ, ದೇಹವನ್ನು ಶತಾಯು ಅಂದರೆ ಒಂದು ನೂರು ವರ್ಷ ಇಟ್ಕೊಳ್ಳೋ ಥರ ದೇಹವನ್ನು ಕಾಪಾಡುತ್ತೆ, ವಜ್ರವಾಗಿ ಮಾಡೋದು ಅಂದರೆ it keeps it strong. So ಸರ್ವ ಸಂಪನ್ಕರಾಯಚ, ದೇಹಕ್ಕೆ ಬೇಕಾಗಿರುವ ಎಲ್ಲ ಥರದ್ದು ಒಂದು ಫಿಸಿಕಲ್ health ಆಗಿರ್ಬೋದು, ಮೆಂಟಲ್ ಪೀಸ್, ಮೆಂಟಲ್ health ಆಗಿರ್ಬೋದು. ಸೊ ಅದನ್ನೆಲ್ಲ ಕೂಡ ಇದು ತರತ್ತೆ. ಜೊತೆಗೆ ಸರ್ವ ಅರಿಷ್ಟ ವಿನಾಶಾಯ, ಎಲ್ಲ ಥರದ ಕಾಯಿಲೆಯನ್ನು ತರ್ಸಕ್ಕಂಥ ಸೋಂಕುಗಳಾಗಿರ್ಬೋದು, ಕಾರಣಗಳಾಗಿರ್ಬೋದು, ಅದನ್ನು ನಾಶ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಸೊ ಆ ಒಂದು ಶ್ಲೋಕವನ್ನು ನಾವು ಹೇಳಿ ಅದನ್ನು ತಗೊಳ್ತೀವಿ. ಇದರಿಂದ ನಮಗೆ ಅದು ಆರೋಗ್ಯವನ್ನು ಎಷ್ಟು ಕೊಡುತ್ತೆ ಅನ್ನೋದು ಕೂಡ ನಾವು ಇದರಿಂದ ಕಲ್ತ್ಕೊಳ್ತೀವಿ. ಸೊ ಇವತ್ತು ನಾವು ಈಗ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದಕ್ಕೆ ಹಾಕ್ತಾ ಇರೋದು ಬೇವಿನ ಹೂವು ಅಥವಾ ಬೇವಿನ ಎಲೆ. ಎರಡರಲ್ಲೂ ಕೂಡ ಸಾಕಷ್ಟು ಮಟ್ಟಿಗೆ ಔಷಧಿ ಗುಣಧರ್ಮಗಳಿದೆ. ಸೊ ಇದನ್ನು ನಾನು ಪೂರ್ತಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಬೇವು ಬೆಲ್ಲ ಇವೆರಡು ಕೂಡ ನಾವು ಯಾವಾಗ ತಗೊಳ್ತೀವೋ, ಬೇವಿನಲ್ಲಿ ನಾವು ಕಹಿ ಅಂಶ ತುಂಬ ಹೆಚ್ಚಾಗಿರುತ್ತೆ, ಹಾಗೆ ಬೆಲ್ಲದಲ್ಲಿ ಸಿಹಿ ಅಂಶ ತುಂಬ ಹೆಚ್ಚಾಗಿರುತ್ತೆ. ಆದರೆ ಬೇವಿನ ಅಂಶದಲ್ಲಿ ತಿಕ್ತರಸ ನಾವು ಯಾವಾಗ ತುಂಬ ಹೆಚ್ಚಾಗಿ ದೇಹಕ್ಕೆ ತಗೊಳ್ತೀವೋ ಆವಾಗ ದೇಹದಲ್ಲಿರ್ತಕ್ಕಂಥ ಒಂದು ಟಿಶ್ಯೂನ ಓವರ್ ಆಕ್ಟಿವ್ ಅನ್ನೋದು ಏನು ಮಾಡಿಸುತ್ತೋ ಅದೇ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅದು ವಾತವನ್ನು ಹೆಚ್ಚು ಮಾಡೋಕ್ಕೆ ಹೆಚ್ಚು ಮಾಡ್ತಾ ಹೋಗುತ್ತೆ. ಆ ಒಂದು ಕಾರಣಕ್ಕೆ ನಾವು ಬೆಲ್ಲವನ್ನು ಉಪಯೋಗಿಸ್ತೀವಿ ಒಂದು ಕೌಂಟರ್ ಆ್ಯಕ್ಷನ್ ಆಗಿ ಸಹಾಯ ಮಾಡೋಕ್ಕೆ. ಸೊ ಬೆಲ್ಲವು ಕೂಡ ನಾವು ತುಂಬ ಹೆಚ್ಚಾಗೂ ತೊಗೊಳ್ಬಾರ್ದು. ಅದನ್ನು ಹೆಚ್ಚಾಗಿ ತೊಗೊಳಕ್ಕೆ ಶುರು ತಿನ್ನೋವಾಗೇನೋ ಸ ಸಿಹಿಯಾಗಿರುತ್ತೆ, ಆದರೆ ದೇಹಕ್ಕೆ ತುಂಬ ಸಿಹಿ ಕೂಡ ಬೇರೆ ಬೇರೆ ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಸೊ ಅದನ್ನು ಕೂಡ ಕೌಂಟ್ರಾಕ್ಷನ್ ಮಾಡೋಕ್ಕೆ ನಾವು ಬೇವು ಮತ್ತು ಬೆಲ್ಲನ ಮಿಶ್ರಣ ಮಾಡಿ ಉಪಯೋಗಿಸ್ತೀವಿ. ಈ ಪಚಡಿಲೂ ಕೂಡ ಅದೇ ರೀತಿಯಲ್ಲಿ ಅವೆರಡನ್ನು ಕೂಡ ಹಾಕಿದ್ದೀವಿ. ಸೊ ಇದ್ರದ್ದು ನೆಕ್ಸ್ಟ್ ಐಟಮನ್ನು ಡಾಕ್ಟರ್ ಧೃತಿ ಹೇಳ್ತಾರೆ.
ಇನ್ನು ಐದನೇ ಇಂಗ್ರೀಡಿಯೆಂಟ್ ಯುಗಾದಿ ಪಚಡಿಯಲ್ಲಿ ಬಂದು ಮೆಣಸು. ನಾವಿಲ್ಲಿ ಆಲ್ರೆಡಿ ಮೆಣಸಿನ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮೆಣಸು ಏನಕ್ಕೆ ಅಂತಂದರೆ, ಮೆಣಸು ಖಾರ ಎಲ್ರಿಗೂ ಗೊತ್ತಿರೋಂಗೆ ಇದರಲ್ಲಿ ಮೇನು ಬಂದು ಇದು ಖಾರ ಇರುತ್ತೆ, ಉಷ್ಣತೆ ತುಂಬ ಜಾಸ್ತಿ ಇರುತ್ತೆ, ತೀಕ್ಷ್ಣತೆಯೂ ತುಂಬ ಜಾಸ್ತಿ ಇರುತ್ತೆ. ಸೊ ಉಷ್ಣತೆ ಮತ್ತು ಇದ್ರ ಖಾರ ಎಲ್ಲ ಮಿಕ್ಸ್ ಆದಾಗ ಕಫ ರೋಗಗಳು ತುಂಬ ಚೆನ್ನಾಗಿ ರಿಸಾಲ್ವ್ ಆಗುತ್ತೆ ಬಾಡಿನಲ್ಲಿ. ಮತ್ತು ಆಗಲೇ ಹೇಳ್ದಂಗೆ ಅಗ್ನಿ ಜಾಸ್ತಿ ಆಗುತ್ತೆ, ಜೀರ್ಣ ಶಕ್ತಿ ಜಾಸ್ತಿ ಆಗುತ್ತೆ. ಏನೇ ಕಾಫ್ ಇರ್ಬೋದು, ಕೋಲ್ಡ್ ಇರ್ಬೋದು, ಶೀತ, ಕೆಮ್ಮು, ನೆಗಡಿ, ಇಲ್ಲ ರುಮಟಾಯ್ಡ್ ಆರ್ಥ್ರೈಟಿಸ್, ಆ ಥರದ ಎಲ್ಲ ಮೇನ್ ಕಫ ರಿಲೇಟೆಡ್ ಡಿಸಾರ್ಡರ್ಸ್ ಏನಿದೆ ಎಲ್ಲ ಕಾಯಿಲೆಗಳು ಈ ಮೆಣಸಿಂದಾಗಿ ಕ್ಯೂರ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಮೆಣಸನ್ನು ಯುಗಾದಿ ಪಚ್ಚಡಿಯಲ್ಲಿ ಬಳಸಿದ್ದಾರೆ. ಅದು ಅಲ್ಲದೆ ಇವಾಗ ಮೆಣಸು ಖಾರ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಇದನ್ನು ಕ್ರೋಧ ಅಂದರೆ ಆ್ಯಂಗರ್, ಕೋಪ ಅನ್ನೋ ಒಂದು ಭಾವನೆಗೆ ಇದು ಮಾಡಿ ಯುಗಾದಿ ಪಚ್ಚಡಿಯಲ್ಲಿ ಹೇಳಿದ್ದಾರೆ. ಸುಖ ದುಃಖ ಒಂದೇ ಅಲ್ಲ, ಸ್ವಲ್ಪ ಕೋಪನೂ ಇರಬೇಕು, ತಾಳ್ಮೆನೂ ಇರಬೇಕು ಅನ್ನೋ ಥರ ಕೋಪನೂ ಇರಲಿ ಮನುಷ್ಯಂಗೆ ಅನ್ನೋ ಒಂದು ಇದನ್ನು ತಲೆಯಲ್ಲಿಟ್ಕೊಂಡು ಮೆಣಸನ್ನು ಬಳಸ್ತಾ ಇದ್ದಾರೆ. ನಾನೀಗ ಈಗ ಮೆಣಸಿನ ಪುಡಿಯನ್ನು ಇದು ಯುಗಾದಿ ಪಚ್ಚಡಿಗೆ ಹಾಕ್ತೀನಿ.
ಈಗ ಕೊನೆಯದಾಗಿ ಇರುವಂತಹ ಇಂಗ್ರೀಡಿಯೆಂಟ್ ಯುಗಾದಿ ಪಚಡಿಯಲ್ಲಿ ಅದನ್ನು ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೊ ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದು ಉಪ್ಪು. ನಾನು ಆವಾಗಲೇ ಹೇಳಿದ ಥರ ಉಪ್ಪಿನ ಒಂದು ಗುಣ ಹೇಗಿದೆ ಅಂದರೆ ಅದು ತುಂಬ ಜ ಹೆಚ್ಚಾಗೂ ಹಾಕಬಾರ್ದು ನಾವು, ಹಾಗೆ ತುಂಬ ಕಮ್ಮಿ ಕೂಡ ಹಾಕಬಾರ್ದು. ತುಂಬ ಕಮ್ಮಿ ಹಾಕಿದ್ರೆ ನಾವು ಅದರದ್ದು ರುಚಿ ನಮಗೆ ಗೊತ್ತಾಗಲ್ಲ, ತುಂಬ ಜಾಸ್ತಿ ಆದರೆ ಅದನ್ನು ಕುಡಿಯೋಕ್ಕಾಗಲ್ಲ, ಅದನ್ನು ಏನು ನಾವು ತಿಂತಾ ಇದ್ದೀವೋ ಅದ್ರದ್ದು ರುಚಿನೇ ಸಿಗಲ್ಲ. ಸೊ ಉಪ್ಪಿಂದು ಕೂಡ ಅದೇ ಥರದ್ದಿರೋದು ಗುಣಧರ್ಮ. ಇದನ್ನು ನಾವು ಸಂಸ್ಕೃತದಲ್ಲಿ ಲವಣ ಅಂತ ಕರಿತೀವಿ. ಲವಣ ಅಂದರೆ ಯಾವುದೋ ಒಂದು ತೀಕ್ಷ್ಣವಾಗಿರ್ತಕ್ಕಂಥದ್ದು. ಈ ಉಪ್ಪಲ್ಲೂ ಕೂಡ ಅದೇ ಥರ ಗುಣ ಇರೋದು. ಇದನ್ನು ನಾವು ಯಾವಾಗ ಸೇವನೆ ಮಾಡ್ತೀವೋ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಸ್ರೋತಸ್ಗಳಲ್ಲಿ ಅದನ್ನು ಪಿಯರ್ಸ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥ ಶಕ್ತಿ ಈ ಲವಣದಲ್ಲಿದೆ. ಆವಾಗಲೇ ಡಾಕ್ಟರ್ ಹೇಳ್ತಾ ಇದ್ರು ಹೇಗೆ ಕಫ ಶ್ಲೇಷ್ಮ ಎಲ್ಲ ಸೇರಿಕೊಂಡು ದೇಹದಲ್ಲಿ ಹೇಗೆ ಸೇರಿಕೊಂಡಿರುತ್ತೆ. ಈ ವಸಂತ ಋತುವಲ್ಲಿ ಒಂದು ಸೂರ್ಯನ ಒಂದು ಪ್ರಭಾವ, ಬಿಸಿಲು ಹೆಚ್ಚಾಗ್ತಾ ಆಗ್ತಾ ಹೇಗೆ ಮಂಜು ಕರಗುತ್ತೋ ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಕಫ ಕೂಡ ಒಂದು ಕರಗಿ ಆ ಅದರಿಂದ ಕೆಲವು ಕಾಯಿಲೆಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಅದನ್ನು ನಿಯಂತ್ರಿಸಿಕೊಳ್ಳೋಕ್ಕೂ ಕೂಡ ನಾವು ಉಪ್ಪನ್ನು ಅವತ್ತು ಬೆರೆಸ್ಕೊಳ್ತೀವಿ, ಅಥವಾ ನಾವು ಉಪ್ಪಿನ ಒಂದು ಕೆಲವು ಔಷಧಿಗಳನ್ನು ಕೂಡ ನಾವು ಆವಾಗ ಕೊಡ್ತೀವಿ. ಹಾಗೆ ಒಂದು ಪಂಚಕರ್ಮದ ಒಂದು ಶೋಧನೆಯ ಒಂದು ಚಿಕಿತ್ಸೆ ಅಥವಾ ವಮನ ಅಂತ ನಾವು ಅದನ್ನು ಕರಿತೀವಿ. ಅಂದರೆ ವಾಂತಿ ಮೂಲಕ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ನ ಹೊರಗಡೆ ಹಾಕೋದು, ಅದನ್ನು ಕೂಡ ಈ ಒಂದು ಸೀಸನಲ್ಲಿ ಮಾಡ್ತೀವಿ. ಆವಾಗ ಬಳಸದಲ್ಲಿ ಒಂದು ನಾವು ಈ ಸೈಂಧವ ಲವಣ ಅಥವಾ ಉಪ್ಪಿನ ನೀರನ್ನು ಆವಾಗ ಕುಡಿಸಿ ಅದರಿಂದ ದೋಷವನ್ನು ಹೊರಗಡೆ ಹಾಕುವ ಒಂದು ಕೆಲಸ ಈ ಸೈಂಧವ ಲವಣದಿಂದ ಸಾಧ್ಯ ಆಗತ್ತೆ. ಅದಕ್ಕೆ ಇದನ್ನು ಉಪಯೋಗಿಸ್ತೀವಿ ನಾವು ವಮನ ದ್ರವವಾಗಿ, ವಾಮಕ ದ್ರವ್ಯಕ್ಕೆ ಇದನ್ನು ಒಂದು ಉಪಯೋಗಿಸ್ತೀವಿ. ಸೊ ಇವತ್ತು ನಾನು ಇದನ್ನು ಒಂದು ಅರ್ಧ ಚಮಚ ಇದಕ್ಕೆ ಹಾಕ್ತೀವಿ. ಇವಾಗ ನಾವು ಸೈಂಧವ ಲವಣನೇ ಉಪಯೋಗಿಸ್ತಾ ಇದ್ದೀವಿ. ಇವತ್ತು ಯುಗಾದಿ ಪಚಡಿಯ ರೆಸಿಪಿ ಇದು. ಇದನ್ನು ನಾನು ಇವಾಗ ಚೆನ್ನಾಗಿ ಮಿಶ್ರಣ ಮಾಡ್ತಾ ಇದ್ದೀವಿ. ಸೊ ಇಷ್ಟು ಇವತ್ತಿನ ಒಂದು ಯುಗಾದಿ ಪಚಡಿಯ ಇಂಗ್ರೀಡಿಯೆಂಟ್ಸ್ ಜೊತೆಗೆ ayurveda ದ ಪ್ರಕಾರ ಅದರ ಗುಣಧರ್ಮಗಳನ್ನು ಕೂಡ ನಾವು ನಿಮಗೆ ಇವತ್ತು ತಿಳಿಸಿದ್ದೀವಿ. ಇದರಿಂದ ಎಲ್ರಿಗೂ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ಯುಗಾದಿ ಪಚಡಿ ರೆಡಿಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯ ಇನ್ನೊಂದು ಸಾತ್ವಿಕ ಆಹಾರದಂತೆ ನಾವಿಬ್ಬರು ಬರ್ತೀವಿ. ಎಲ್ರಿಗೂ ನಮಸ್ಕಾರ.